Jai Shriram, Radhe Radhe friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ. ನೀವು ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ವೀಡಿಯೋಗಳು ನೋಡಿರಿ ಕಂಟಿನ್ಯೂ ಆಗಿ, ಈ ಬಡ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅನ್ಕೋತ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ್. ಇದು ಶುಕ್ರವಾರದ ಪೂಜೆ ನೋಡಿರಿ. ಹೂವು ಇದ್ದಿದ್ದಿಲ್ಲ ರೀ. ನಿನ್ನೆ ಯಜಮಾನ್ರು ಲೇಟ್ ಮಾಡಿ ಬಂದರು, ಹೂವು ತರಲಿಲ್ಲ ರೀ, ಕಮ್ಮಿ ತಂದರು. ಅವೇ ಒಂದು ಸ್ವಲ್ಪ ಹೂವು ಇದ್ದು ಅವೇ ಅಡ್ಜಸ್ಟ್ ಮಾಡಿಕೊಂಡು ಇವತ್ತು ಶುಕ್ರವಾರ ಪೂಜೆ ಮಾಡಿ ನೋಡಿರಿ. ಉಪ್ಪಿನ ದೀಪ ಹಚ್ಚೀನಿ ರೀ. ಇಲ್ಲಿ ಹೊರಗಂತರ ರಂಗೋಲಿ ಹಾಕಿ ನೋಡಿರಿ. ಹೂವಿನ ಸ್ವಲ್ಪ ರಾತ್ರಿ ಲೇಟ್ ಮಾಡಿ ಬಂದ್ರಲ್ಲ ರೀ, ಅದಕ್ಕೆ ಹೂವು ತಂದಿದ್ದಿಲ್ಲ ರೀ ಯಜಮಾನ್ರು. ಜರ ಲೇಟ್ ಮಾಡಿದ್ದೀನಿ ರೀ ನಾನು ಇವತ್ತು. ಲೇಟ್ ಮಾಡಿ ಪೂಜೆ ಮಾಡೀನಿ ರೀ.
ಕಮ್ಮಿ ಆಗಲಿಲ್ಲ ಅಂದ್ರೆ ಏ ನಮಗದು ನೀ ಇನ್ನೊಂದು ಕೊಡು.
ಫ್ರೆಂಡ್ಸ, ಹೊತ್ತು ಮುಳುಗ್ಯದ್ರಿ, ಕೈಕ ಮುಖ ತೊಕೊಂಡ್ ಕೂತೀನಿ ರೀ. ವಿಡಿಯೋ ಮಾಡಕ್ಕೆ ಮನ್ಸಿಲ್ಲ ರೀ ನಂಗೆ.
ಆದ್ರೆ ಕಬ್ಬಿನ ಜ್ಯೂಸ್ ತಂದಿದ್ದೆವು, ಕುಡ್ಲಿಗತ್ತ ನೋಡ್ರಿ. ಏನು ಮನಸ್ಸಿಲ್ಲ ಅಂದ್ರೆ ನಾನು ಹೇಳಿದ್ರೆ ಕೇಳೋದ್ ಮಾತ.
ಏನ್ರಿ?
ನಾ ಹೇಳೋದ್ ಮಾತು ಲಗೇಜ್ ಕೇಳ್ತಾಳ, ಕಬ್ಬಿನ ಜ್ಯೂಸ್ ಹಿಂಗೆ ಕುಡಿತಾಳ.
ಮಾಡ್ಬೇಕಲ್ರಿ, ಅದಕ್ಕೆ ಮಾಡತ್ತೀನಿ ರೀ. ವಿಡಿಯೋ ಮಾಡಕ್ಕೆ ಮನ್ಸಿಲ್ಲ ರೀ ಇವತ್ತು, ಬೇಜಾರಾಗ್ಬಿಟ್ಟದ.
ಹ್ಞೂ ಹ್ಞೂ ಸವಿತಾ ಅಕ್ಕನ ಕಡೆ ಹೋಗೋದಿತ್ತು, ಆದರೆ ಬೈಕ್ ಇಲ್ಲ.
ಕರ್ಕೊಂಡು ಹೋಗಲ್ಲಾಗ್ಯಾರ ಸಹಿತ ಅವ್ರು.
ದೊಡ್ಡ ಗಾಡಿನೂ ಡ್ಯೂಟಿಗೆ ಹೋಗೈತಿ. ನಾಳೆ ಹೋಗೋ ಮೇಲೆ ನೋಡೋ, ನಾಳೆಗೆ ಏನಾಗ್ತದೆ.
ಪಾಪ ಮೂರು ಸಲ ಐತ್ರ ಅಕ್ಕಗೆ ಹೇಳಿ. ಇವತ್ತಿನ ಹಿಡ್ದು
ಸಾರಿ ಸವಿತಾ ಅಕ್ಕ, ಕ್ಷಮಿಸ್ಬಿಡಿ ನಮಗೆ.
ಇಲ್ಲಿ ಬಾರೋ. ಪಾಪ ಅಕ್ಕನ ಮೇಲೆ ಹೋಗ್ಬೇಕಂದಾಗ ಒಂದೊಂದು ಏನರ ಪ್ರಾಬ್ಲಮ್ ಬರ್ತಾವೆ.
ಅದು ಬೇಡ, ಇಲ್ಲಿ ಇಡು ತಳ ನೀ. ಇಲ್ಲಿ ನೋಡು, ಅವ್ರು ಕರ್ಲಿತಾರ ನಿಂಗೆ ಬಾ ಅಂತಾರ. ಅಲ್ಲಿ ನೋಡು ಅವ್ರು ಫ್ರೆಂಡ್ಸ್ ಫ್ರೆಂಡ್ಸ್.
ಹಾಂ, ರಾಜಿ ಬೇಕು ನನಗೆ.
ಹೋಗಿ ಅಜ್ಜಿ ಬಿಡು, ಈ ಕಡೆ ಹೋಗಿ, ಈ ಕಡೆ.
ಹ್ಞೂ, ಒಂದು ಯಾವಾಗ ತೊಗೊಂಡಿರ ಕಬ್ಬಿನ ಜ್ಯೂಸ ಈಗ ಕುಡ್ಲಿಕ್ಕೆ ಹಚ್ಚಕತ್ತಾರ.
ನಾಳೆ ಸುಟ್ಟು ಬ್ಯಾಸ್ಗಿ ಮುಗಿಯತ್ತ ಕಬ್ಬಿನ ಜ್ಯೂಸ, ತೆಂಗಿನ ನೀರ, ಬದಾಮ್ ಇದೇ ತಿನ್ನು ಬರೀ.
ಎಲ್ಲ ಹಿಡಿಸ್ಲಾರ್ದೆ ಹೇಳ್ತಾರೆ, ಇದು ಒಂದೇ ಕಬ್ಬಿನ ಜ್ಯೂಸ್ ಹಿಡ್ಸೋದಂದ್ರೆ.
ಬಾದಾಮ್ ತಿನ್ಬೇಕು, ಭಾರಿ ಪೌಷ್ಟಿಕ ಇರ್ತದೆ. ಕುಡಿ ಮತ್ತೆ ಹೊರ.
ಹ್ಞೂ.
ಹೋಗ್ತೀನಿ ದಾರಿ ಮಾಡ್ಕೊಂಡು.
ಫ್ರೆಂಡ್ಸ, ಯಜಮಾನ್ರು ಹೋದ್ರು, ಕಟ್ಟಿಂಗ್ ಮಾಡ್ಕೊಂಬರ್ತೀನಂತ ಹೋದ್ರು ರೀ. ಬೇಜಾರಾಗ್ಬಿಟ್ಟದ್ರಿ ಇವತ್ತು ಮಕ್ಕಳು. ಸವಿತಾಕ್ಕನ ಮನೆಗೆ ಹೋಗೋದಾಗಲ್ಲಾಗ್ಯದ ನಮ್ಗೆ. ಯೂಟ್ಯೂಬರ್ ಸೊಲ್ಲಾಪುರ ಸವಿತಾಕ್ಕರ್ ನೋಡ್ರಿ ಯೂಟ್ಯೂಬರ. ನಿಮಗೆ ಹೇಳೀನಿ ನಿಮ್ಗೆ ಆಲ್ರೆಡಿ ಹೋಗ್ಬೇಕು ಹೋಗ್ತೀನಿ ಅಂತೇಳಿ. ಹೋಗ್ಬೇಕಂತ ಅನ್ಕೊಂಡೇನಿ ರೀ. ಇವತ್ತು ಒಂದು ಎರಡು ಮೂರು ಸಲ ಹೇಳೀನಿ ರೀ, ಬರ್ತೀನಕ್ಕ ಬರ್ತೀನಕ್ಕ ಅಂತ. ಆಯ್ತು ತಂಗಿ ಬಾ ಅಂತೇಳಿ ಅಂದ್ರೆ ಅವ್ರು. ಇವತ್ತು ಹೋಗ್ಬೇಕಂತಂದ್ರಿ. ನಮ್ಮದು ಕ್ರೋಜರ್ನು ಡ್ಯೂಟಿಗೆ ಹೋಗ್ಬಿಡ್ತೀರಿ ಅವ್ರು ಬಂದು. ಯಜಮಾನ್ರಿಗೆ ಆರಾಮಿಲ್ಲ ಅಂತೇಳಿ ಸುಟ್ಟಿ ತೊಗೊಂಡಿರಿ. ಮತ್ತು ಅವ್ರಿಗೆ ಆರಾಮಿಲ್ಲ ಅಂತ ಮನೆ ಮಕ್ಕೊಂಡ್ರು. ಅವರು ಗಾಡಿ ತೊಗೊಂಡು ಹೋದ್ರು ರೀ. ಡ್ಯೂಟಿಗೆ ಹತ್ತದ ಇಲ್ಲ ಅಂದ್ರೆ ನಡೆಯಲ್ಲ ಅಂತೇಳಿ ತೊಗೊಂಡೋದ್ರು. ಟೂ ವೀಲರ್ ಭೀ ಇಲ್ರಿ ಹೋಗ್ಬೇಕಂತಂದ್ರೆ. ಏನು ಹೋಗ್ಬೇಕಂದ್ರೆ ಮತ್ತೆ ನೀರು ಬಂದ್ರು ಅಂತರ್ದಾಗ. ಒಂದು ಹನಿ ನೀರು ಇದ್ದಿದ್ದಿಲ್ಲ ರೀ ಮನ್ಯಾಗ. ಮತ್ತೆ ಕ್ಯಾನ್ಸಲ್ ಮಾಡಿದ್ರೆ ಹೋಗೋದು. ಅದಕ್ಕೆ ಭಾಳ ಬೇಜಾರಾಗ್ಬಿಡತ್ತದ ನೋಡಿರಿ.
ಅಕ್ಕಗೆ ಹೋಗಿ ಭೇಟಿ ಆಗೋದಾಗಲ್ದು ನಮ್ಗೆ ಸವಿತಾ ಅಕ್ಕಗ. ಅದಕ್ಕೆ ಸಟ್ಕೊಂಡು ಕೂತೀನಿ ರೀ ಅವ್ರ ಮ್ಯಾಗ. ಒಟ್ಟ ನೀವು ಕರ್ಕೊಂಡು ಹೋಗಲಾಗಿರಿ, ಸವಿತಾ ಅಕ್ಕ ಬಲ್ಲಿ ಕರ್ಕೊಂಡು ಹೋಗಲಾಗಿರಿ ಅಂತೇಳಿ ಮಾರಿ ಬಸ್ಕೊಂಡು ಕೂತಿದ್ರಿ. ಕಬ್ಬಿನ ಜ್ಯೂಸ್ ಕುಡ್ಸ್ಯಾರ ಈಗ. ಅಂದ್ರೆ ಬೇಜಾರು ಹೋಗಲಾಗ್ಯದ್ರಿ ನಂಗೆ. ನಾ ಅಕ್ಕ ಹೋಗಿ ಭೇಟಿ ಆಗಬೇಕು ಅಂತೇಳಿ ಭಾಳ ಕೂತಿದ್ರಿ. ಯಾವಾಗ ಕೂಡಿ ಬರ್ತದೋ ಗೊತ್ತಿಲ್ಲ ಅಕ್ಕಗೆ ಭೇಟಿ ಆಗೋದು. ಸವಿತಾ ಅಕ್ಕ, ನೀವು ವೀಡಿಯೋ ನೋಡತ್ತೀರಿ ಅಂದ್ರೆ ಸಾರಿ ಕೇಳ್ತೀನಿ ರೀ ನಾನು ನಿಮಗೆ, ಬರೋದಾಗಲ್ಲಾಗ್ಯದ ನಿಮ್ಮಲ್ಲಿ. ದಾಡಿ ಮಾಡ್ಕೊಂಬಂದ್ರು ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣತ್ತಾರ ಕಮೆಂಟ್ ಮಾಡ್ರಿ. ಯಜಮಾನ್ರು ಯಾರೀ ವಡಪಾವ್ ತೊಗೊಂಡ್ ಬಂದಾರಿ. ನಾ ವಡಪಾವ್ ತಿನ್ನಲ್ರಿ ಈಗ.
ಏಯ್ ಸ್ವಾಮಿ, ಕೆಳಗೆ ಇಡ್ಬಾರ್ದ್ರಿ.
ಸವಿತಾ ಅಕ್ಕ ಬಲ್ಲಿ ಕರ್ಕೊಂಡು ಹೋಗಿಲ್ಲ ಅಲ್ರಿ, ವಡಪಾವ್ ತಿನ್ನಲ್ರಿ ನಾ.
ನಿಂಗೆ ವಡಪಾವ್ ನಾನು ತಿಂತ.
ನೋಡ್ರಿ ಯಾ ಮಾಡ್ತಾರ.
ಸ್ವಾಮಿ.
ರಂಬಸ್ತಾರ ಅಂದ್ರ.
ವಡಪಾವ್ ಸಲಕ.
ನೋಡ್ರಿ, ಆಗ ಎಡ್ಗೆ ಮಾಡ್ಲಕ್.
ವಡಪಾವ್ ಸಲಕ ತ್ಯಾಗ ಮಾಡೋದು.
ಏನ್ ತಾಟ ಮಾಡದ್ರಿ?
ಗಪ್ ಮಾತಾಡೋದು.
ನೋಡ್ರಿ, ನಂಗೆ ಬಿಟ್ಟು ಬಿಟ್ಟು ಹ್ಯಾಂಗ ವಡಪಾವ್ ತಿನ್ಲಕತ್ತಾರ ಇಬ್ರು.
ಏ, ನಿಂದದ ಇದು ವಡಪಾವ್ ತಿನ್ನು. ಏ, ನಿಂದೇದೋ ಹಂಗ್ಯಾಕ?
ಮತ್ತ ಯಾಕ?
ವಲ್ಲ ನಿಂಗ.
ಯಾಕೋ ವಿಜು?
ಬಜ್ಜಿ ಬೇಕೇ ನಿಂಗೆ? ಇದು ಬೇಕೇದ?
ಇದು ಬೇಕತ್ರ ನೀವು.
ಇದು ಹೇಳಿ.
ಗರಂ ಗರಂ ತಗೊಂಡ್ರಿ.
ಅವ ಭಾರಿ ಭಾರಿ ನೋಡ್ತಿತ್ತಾನವ. ಏ, ಗರಮದ ಏ ಅಳಗ.
ವಿಜ್ಜು, ವಿರಾಜ್, ಪಿಲ್ಲು, ವಿಕ್ಕು.
ಇಡಿ ಇಡಿ, ಕೈಯಾಗಿಡಿ, ಕೈಯಾಗಿಡಿ, ಕೈ.
ವಡಪಾವ್ ತಿನ್ನಂ ಬರ್ರಿ. ಪಾರುಗಳಿಗೆ ಅಲ್ಲಿ ಬಿಟ್ಟು ಇಲ್ಲಿ ವಡಪಾವ್ ತಿನ್ನೋದನ್ರಿ.
ಮಮ್ಮಿ ಪಪ್ಪ ಹಾ.
ವಿಜ್ಜು, ಉಳ್ಳಕ್ಕೆ ಏನು ಮಾಡಮ್ಮ?
ಮ್ಯಾಗಿ ಮಾಡು.
ಮ್ಯಾಗಿ ಬೇಡಪ್ಪ. ಹಾಂ ಹಾಂ ಬೇಡ.
ನೀ ಮ್ಯಾಗಿ ಮಾಡಿದ್ರೆ ನಾ ವಿಜ್ಜು ಕೊಡಲ್ಲ.
ಯಾಕ್ರಿ?
ಅಜ್ಜಿ ಮನೆಗೆ ಹೋಗ್ತಲ್ಲಪ್ಪ ನೀ? ಹೋಗಲ್ಲ, ಹೋಗಲ್ಲ.
ಇಡತನ ಅಜ್ಜಿ ಮನೆಗೆ ಕೂತ್ ಬಂದಿದ್ದಲ್ಲ.
ನೀ ಅಜ್ಜಿ ಮನೆಗೆ ಏನೇನು ಉಂಟಿದ್ ಹೇಳ ನನ್ ಕರೆ ಕರೆ ಹೇಳು. ಹಾ, ಕರೆ.
ಉಂಡು ಬಂದನ್ರಿ ಅಲ್ಲಿ.
ಓ, ಚಾ ಕುಡ್ದೀನಿ. ಇಟ್ರು ನೀ ಕುಡ್ದಿಲ್ಲ.
ಇವ್ ಸಲ ಮೀಸಲಿಟ್ಟು ಬಿಡ್ತಾರ ಅವ್ರ ಚಾದೆಲ್ಲ.
ಆ? ಯಾಕೆ ಕುಡ್ದಿಲ್ಲ ನೀ? ಕುಡಿಬೇಕಲ್ಲ, ಕುಡಿಬೇಡದಲ್ಲ ಚಾ, ಹೊಸ ಆಗಲ್ಲ. ನೀ ಏನ್ ಹೇಳಿದ? ಚಾ ಕುಡಿಯೋದಿಲ್ಲ, ಊಟ ಮಾಡೋದು ಹೇಳಿದಲ್ಲಪ್ಪ.
ಫ್ರೆಂಡ್ಸ, ಟೈಮ್ ನೋಡ್ರಿ ಈಗ 9:30 ಆಗ್ಲಕತ್ತದ. ಈಗ ಅಡ್ಗೆ ಮಾಡತ್ತಾರ. ನಾವು ವಡಪಾವ್ ತಿಂದೀವಿ. ಅದೇ ಪರ್ಗಳು ಇದ್ದೀವಿ ಅಂದ್ರೆ ಬರೋಬ್ಬರಿ 8 ಗಂಟೆಗೆ ಅಡ್ಗೆ ಮಾಡಿ ಊಟ ಗೀಟ ಎಲ್ಲ ಮುಗಿಸಿ ಮಕ್ಕೊಂಡು ಬಿಡ್ತಿದ್ದೇವೆ ರೀ. ನೋ ಟೈಮ್ ಎಷ್ಟಾಗಿದ್ರು 9 ಆಗಿದಿನ ಅಡ್ಗೆ ಮಾಡಿಲ್ರಿ ನಾವು. ವಡಪಾವ್ ತಿಂದಿದ್ದೇವಲ್ರಿ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ಕೋತ ಹಂಗೆ ಕೂತೀವಿ. ವಡ ಮ್ಯಾಗಿ ಮಾಡ್ಬೇಕಂದೇವು, ಮ್ಯಾಗಿನ ಬೇಡ, ಸುಮ್ ರೊಕ್ಕ ಖರ್ಚಾಗ್ತಾವ, ಯಜಮಾನ್ರಿ ರೊಕ್ಕ ಖರ್ಚು ಮಾಡ್ಬಾರ್ದು.
ವಡಾಪಾವ್ ತಿಂದೀವಿ, ಮತ್ತೆ ಮ್ಯಾಗಿ ತಂದ್ರೆ ರೊಕ್ಕ ಖರ್ಚು ಆತಾವ ಅಂತೇಳಿ ಮ್ಯಾಗಿ ಬೇಡ ಅಂತಂದೇವ್ರಿ. ಅವ್ರಲ್ಲಿ ಕೂತಾರ ನೋಡ್ರಿ ಮೂವರು. ಇವ ಇಲ್ಲಿ ಮಕ್ಕಳ ನೋಡ್ರಿ ಈಗ ವಿಜ್ಜು. ಅದಕ್ಕೆ ಯಾಕೆ ರೊಕ್ಕ ಖರ್ಚು ಮಾಡ್ಬೇಕು ಯಜಮಾರದು, ಬ್ಯಾಡ ಅಂತ ಹೇಳಿ ಇಲ್ಲಿ ನೋಡ್ರಿ ರೊಟ್ಟಿ, ಇದು ತಂಗಡು ರೊಟ್ಟಿ ರೀ. ಅದ್ರದ್ದು ಮುರಿ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಹಾಗೆ ಈಗ ಆಲ್ರೆಡಿ ಎಲ್ಲ ಕುದಿಸಿ ಇಟ್ಟೀನಿ ರೀ ಪಾಣಿ ಹೊಡೆದು. ಈಗ ಊಟ ಮಾಡ್ಬೇಕ್ರಿ. ಈಗ ಟೈಮ್ 9:30 ಆಗ್ಯದ ನೋಡ್ರಿ. ಎಷ್ಟು ಇವತ್ತು ಇವಾಗೆ ನೋಡ್ರಿ ನಮ್ಗೆ ಲೇಟ್ ಆಗಿದ್ದು ಊಟಕ್ಕೆ. ಬರ್ರಿ ಉಳಕ, ಇಲ್ಲ ಅಂದ್ರೆ ಜಲ್ದಿನೇ ಪಾರ್ಗಳು ಎರಡು ಇದ್ವಲ್ರಿ, ಏನು ನಮ್ಗೆ ಇದನ್ನೇ ಇರ್ತಿಲ್ರಿ. ನಮ್ಮ ಇಜ್ಜಿ ಹಂಗ್ರಿ ಹೊರಗೆ ಹೋಗಿ ಊಟ ಊಟ ಮಾಡ್ತಾನ್ರಿ. ಒಂದು ಊಟಿನ ಟೆನ್ಷನ್ ಇಲ್ರಿ ನಮ್ಮ ಇಜ್ಜಿದು. ಹಾಂ, ನಂಗೆ ಅಷ್ಟು ಹಸಿ ಇಲ್ರಿ. ಹಸಿ ಇಲ್ಲ ಅಂತ ಅಟ್ಟೆ ಚಪಾತಿ ರೊಟ್ಟಿ ಮುರಿ ಮಾಡಿದೆ ರೀ. ಹಿಡಿ ಬರ್ ಏ ಸರಿ.
ಮೋತಿ ಗೀತಿ ಹಾಕ್ಯದ ಸರಿ.
ನಮ್ಮ ಇಜ್ಜೊಂದು ಊಟ ಟೆನ್ಷನ್ ಇಲ್ರಿ, ಯಾಕಂದ್ರೆ ಇಲ್ಲಿ ಬಾಜುಕ್ ಹೋಗಿ ಊಟ ತಿಂಡಿ ಚಾ ಎಲ್ಲ ಆ ಕಡೆ ಇರೋದು.
ಏನ್ ಚಂದ ಬಂದರಿ.
ಇಲ್ಲಿ ಬಾಜುಕ್ ಒಬ್ರು ಅಜ್ಜಿ ಇರ್ತಾರ ನೋಡ್ರಿ, ಮಾಯ ಮಾಡ್ತಾರ ನೀವು ಭಾಳ. ಊಟ ತಿಂಡಿ ಎಲ್ಲ ಅಲ್ಲೇ ಇರೋದು. ಅದಕ್ಕೆ ಟೆನ್ಷನ್ ಇಲ್ರಿ ಒಂದು ಊಟಿಂದು. ಅವ್ರಿಬ್ರು ಇದ್ರಂದ್ರೆ ನೋಡ್ರಿ ನಮ್ಗೆ ಜಲ್ದಿ ಜಲ್ದಿ ಅಡ್ಗೆ ಪಿಗೆ ಆತಿತ್ತು. ಮಮ್ಮಿ ಊಟ ಊಟ ಅಂತಿರು. ಈಗ ನಮ್ಮ ಇಜ್ಜು ಈಗ ಊಟ ಊಟ ಅನ್ನಲ್ರಿ, ಮುಂಜಾನೆ ಅಂತಾನ. ಒಂದಿನ ಅಡ್ಗಿನ ಆರ್ಲಿಗೆ ಮಮ್ಮಿ ಊಟ ಮಮ್ಮಿ ಊಟ ಮಾಡ್ತಾನೆ.
ಏಯ್, don't touch.
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲರೂ.
ನಾನು ನೋಡ. ಹಾ, don't touch, go back.
ರೊಟ್ಟಿ ಮುರು ರೊಟ್ಟಿ ಮುರು ನೋಡ್ರಿ.
ನಾನೇನು ಹೇಳಿದೆ?
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲ.
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್. ನಾ ಹ್ಯಾಂಗ ಊಟ ಮಾಡಿಸ್ತೀನಿ, ನೀವು ನಿಮ್ಮ ಹೆಂಡತಿಗೆ ಊಟ ಮಾಡಿಸ್ರಿ ಅವಾಗ ಅವಾಗ.
ಹ್ಮ್ ಹ್ಮ್ ಬಾ ಖುಷಿ ಆಗ್ತದ ಗೊತ್ತನ್ರಿ?
ಮಕ್ಕಳು ಖುಷಿ ಆಗ್ತದಂತ ಅವರಿಗೆ.
ಮಕ್ಕಳು ಖುಷಿ ಆಗ್ತಲ್ರಿ, ಕಮೆಂಟ್ ಮಾಡ್ರಿ ಕರೆ ಅದ್ರ ಹೆಣ್ಮಕ್ಳು. ನಮ್ಮ ಅಕ್ಕ
ಗಂಡನ ಕೈಲಿ ಊಟ ಭಾಳ ರುಚಿ ಆಗ್ತದಂತ ಅವರಿಗೆ. ನೀವೇ ಊಟ ಮಾಡಿದ್ರಿ ನಿಮ್ಮ ಹೆಂಡತಿಗೆ.
ಹೌದಲ್ರಿ, ಬಕ್ಕು ಖುಷಿ ಆಗ್ತದ. ದಿನ ಅವ್ರ ಕೈಲಿ ಊಟ ಮಾಡಿದ್ರೆ ನಂಗೆ ಇದ್ದಿನ ಹತ್ತಲ್ರಿ, ಏನಿಲ್ರಿ. ಯಾಕೆ ನಾ ಊಟ ಕಲ್ಸಕ್ ಮೊದಲ.
ನಾವ್ ಹಿಂಗ್ ನೋಡ್ಕೊಂಡೇವಂದ್ರೆ ಅವ್ರ ಅಪ್ಪನ ಧ್ಯಾನ ಬರಲ್ಲ ಅವ್ರಿಗೆ. ತಿಳಿತಿ ಫ್ರೆಂಡ್ಸ್?
ಬಾರಿ ಬಾರಿ.
ನಾ ಹೇಳೋದು ಮೆಸೇಜ್ ನಿಮ್ಗೆ ಒಳ್ಳೇದು ಅನಿಸ್ರೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಫ್ಯಾಮಿಲಿಗೆ ಸಪೋರ್ಟ್ ಮಾಡ್ರಿ ಆ್ಯಂಡ್ ಶೇರ್ ಮಾಡ್ರಿ.
ಶೇರ್
Thank you friends, good night friends.
Ayyappa ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಸಿಗಮ್ರಿ. Bye friends, good night. Vijju, Viraj, Vicky ಎಲ್ಲರಿಗೂ ಗುಡ್ ನೈಟ್.
Good night.
ಮಾಡಲ್ಲ.